ಹಾಯ್ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸೊ ಇವತ್ತಿನ vlogನ ಸ್ಟಾರ್ಟ್ ಮಾಡೋಣ. Divya Gowda Kannada YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ ಇವತ್ತಿನ vlog ಬಂದು ಆಯುಧ ಪೂಜೆ ದಿನದ vlog ಆಗಿರುತ್ತೆ. ಬ್ಯಾಕ್ ಸೈಡಲ್ಲಿ ನನ್ನ ಮಕ್ಕಳು ವಾಯ್ಸ್ ಏನಾದ್ರು ಕೇಳಿಸಿದ್ರೆ ಪ್ಲೀಸ್ ಇಗ್ನೋರ್ ಮಾಡಿ, ಯಾಕೆಂದರೆ ರೂಮಲ್ಲೇ ಕುತ್ಕೊಂಡು ವೀಡಿಯೋ ಮಾಡ್ತಾ ವೀಡಿಯೋಗೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಬಟ್ ಅವ್ರು ಹಾಲಲ್ಲಿ ಆಟ ಆಡ್ತಾ ಇದ್ದಾರೆ, ಸೊ ಸಣ್ಣದಾಗಿ ಕೇಳಿಸೇ ಕೇಳಿಸುತ್ತೆ, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಸೊ ಇಲ್ಲಿ ಅಮ್ಮ ಬಂದು ಅಡುಗೆ ಮನೇಲಿ ಏನೇನು ಕೆಲಸ ಇದೆ ಅದೆಲ್ಲ ನೋಡ್ಕೋತಾ ಇದ್ರು. ನಾಷ್ಟ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಮಾಡಬೇಕಿತ್ತು, ಹಾಗಾಗಿ ನಾಷ್ಟನ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೋತಾ ಇದ್ದಾರೆ. ಇಲ್ಲಿ ನಾನು ದೇವ್ರ ಮನೆನ ಕ್ಲೀನ್ ಮಾಡ್ಕೋತಿದ್ದೀನಿ. ಅಮ್ಮ ಎಲ್ಲ ಅಡುಗೆ ಮನೇಲಿ ನಿನ್ನೆನೇ ಏನೇನು ಬೇಕು ತರಕಾರಿ ಆಗಿರ್ಬೋದು, ಸೊಪ್ಪಾಗಿರ್ಬೋದು ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ರು. ಅಂದರೆ ಸೊಪ್ಪೆಲ್ಲ ಬಿಡಿಸ್ಕೊಂಡು ಇಟ್ಕೊಂಡಿದ್ರು. ಸೊ ಇನ್ನೇನಿಲ್ಲ, ಒಗ್ಗರಣೆ ಹಾಕಬೇಕು, ಈರುಳ್ಳಿ ಕಟ್ ಮಾಡ್ಕೊಂಡು ಟೊಮೆಟೊ ಹಣ್ಣು ಕಟ್ ಮಾಡಿಕೊಂಡು. ಹಾಗಾಗಿ ದೇವ್ರ ಸಾಮಾನು ತೊಳ್ಕೊಡ್ತೀನಿ ಅಂತಂದರು. ಫಸ್ಟ್ ದೇವ್ರ ಸಾಮಾನು ತೊಳ್ಕೊಟ್ರು. ಅದಾದಮೇಲೆ ನಾನು ಕೂಡ ಈ ಕಡೆ ದೇವ್ರ ಮನೆಯೆಲ್ಲ ರೆಡಿ ಮಾಡಿಕೊಂಡು ಹೂವೆಲ್ಲ ಮುಡಿಸ್ಕೊಂಡು ರೆಡಿ ಆದಮೇಲೆ ಅಮ್ಮ ಕೂಡ ನಾಷ್ಟಕ್ಕೆ ರೆಡಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು.
ನೋಡಿ ಗೈಸ್, ನಮ್ಮ ಅಕ್ಕ ಇದಕ್ಕಿಡ್ತವ್ರೆ. ಕಣ್ ತುಂಬ್ಕೊಳ್ಳಿ ಕಣ್ಣು.
ನೀನು ಅಷ್ಟು ಕುಂಕುಮ ಎಲ್ಲ ಮಿಕ್ಸ್ ಮಾಡಿಕ್ಕಿದೆಯಲ್ಲೇ ಯಪ್ಪ ದೇವ. ನನ್ನ ಪ್ರಕಾರ ವಾಟರ್ ಪ್ಯೂರಿಫೈಯರಲ್ಲಿ ಅದೇ ಮೇಯ್ನ್ ಮೆಷಿನ್ನು ಅಂತ ಅಂದ್ಕೊಂಡು ನಾನು ಅದಕ್ಕೂ ಇಟ್ಟೆ. ಹೌದು, ಅದಕ್ಕೂ ಇಡಬೇಕು, ಅದಕ್ಕೂ ಇಡಬೇಕು. ಸೊ ಹಾಗಾಗಿ ಎರಡು ಕಡೆಯೂ ಇಟ್ಟಿದ್ದೀನಿ. ನಂತರ ಒಲೆ ಎಲ್ಲ ಇಕ್ಬೇಕಿತ್ತಲ್ಲ, ಸೊ ಅಲ್ಲಿಗೂ ಕೂಡ ಇಕ್ತಾಯಿದ್ದೆ. ಈ ಕಡೆ ಸೈಡು ಅಮ್ಮ ಒಗ್ಗರಣೆಗೆಲ್ಲ ಹಾಕ್ಬಿಟ್ಟು ಅಲ್ಲೇ ಮ ಪಾತ್ರೆಗಳನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ನಿಂತಿದ್ರು. ನಮ್ಮ ಚಿನ್ನಿಗೆ ಅರ್ಶಿನ ಕುಂಕುಮ ಇಕ್ಕಕ್ಕೆ ಕೊಟ್ಟಿದ್ದೆ. ಅವಳೇನು ಮಾಡಿಬಿಟ್ಟಿದ್ದಾಳೆ, ಅರ್ಶಿನ ಕುಂಕುಮ ಎಲ್ಲ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಇಟ್ಕೊ ಬರ್ತಾಯಿದ್ಲು. ಹಾಗಾಗಿ ಕೊಡು ನಾನೇ ಇಕ್ತೀನಿ ಅಂತ ಅಂದ್ಬಿಟ್ಟು ಲಾಸ್ಟ್ ಮೂಮೆಂಟಲ್ಲಿ ಈಸ್ಕೊಂಡೆ. ಅವಳು ಇಕ್ತಿದ್ದಿದ್ದು ನೋಡ್ತಾ ಇರಲಿಲ್ಲ ನಾನು. ಅದಾದಮೇಲೆ ಗೊತ್ತಾಯಿತು ಈ ಥರ ಇಕ್ತಾ ಇದ್ದಾಳೆ ಅಂತ. ಸೊ ನೀನು ವೀಡಿಯೋ ಮಾಡು, ನಾನು ನಾಮ ಇಕ್ಕೊಬರ್ತೀನಿ ಅಂತ ಅಂದ್ಬಿಟ್ಟು ಅವಳ ಕೈಗೆ ಫೋನ್ ಕೊಟ್ಟು ನಾನು ನಾಮ ಇಕ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದೆ. ಮೂರು ಕಡೆ ಅಂದರೆ ಬಿಳಿ ನಾಮ, ಅರಿಶಿನ ಕುಂಕುಮ ಎಲ್ಲ ನಾನು ಇಕ್ಕೋದಕ್ಕೆ ಸ್ಟಾರ್ಟ್ ಮಾಡಿದೆ. ನೆನ್ನೆ ನೈಟೇ ಏನು ಮಾಡಿಬಿಟ್ಟಿದ್ವಿ ಅಂದರೆ ಏನೇನು ಬೇಕು ಅಂತ ಎಲ್ಲ ಹೋಗಿ ತೊಗೊಬಂದ್ವಿ. ಸೊ ಅವತ್ತು ವೀಡಿಯೋ ಮಾಡೋದಕ್ಕಾಗಲಿಲ್ಲ ನನಗೆ. ಹಾಗಾಗಿ ಈಗ ಎಲ್ಲ ಈಸಿ ಆಯಿತು, ಪಟಪಟ ಅಂತ ಅಲ್ಲಲ್ಲೇ ಜೋಡಿಸ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಈ ಕಡೆ ನಾನು ಕೂಡ ರಂಗೋಲಿ ಎಲ್ಲ ಬಿಟ್ಟಿದ್ದೆ. ಇವತ್ತು ಸ್ವಲ್ಪ ಚೆನ್ನಾಗಿರಲಿ ಅಂತ ಅಂದ್ಬಿಟ್ಟು ಒಂದಷ್ಟು ಡಿಸೈನ್ ನೋಡಿದೆ ಮೊಬೈಲಲ್ಲಿ, ಆ ಥರ ಬಿಟ್ಕೊಂಡೆ ಅಷ್ಟೇ. ಇನ್ನು ಹೊಸ್ಲಿಗಂತೂ ಸಿಂಪಲ್, ನಾವು ರೆಗ್ಯುಲರಾಗಿ ಹೇಗೆ ಬಿಡ್ತೀವಿ, ಸೊ ಒಂದೇ ಒಂದು ಸೈಡ್ ಲೈಡ್ ಸೈಡಲ್ಲಿ ಲೀಫ್ ಬರೋಂಗೆ ಡಿಸೈನ್ ಹಾಕ್ಕೊಂಡಿದ್ದೀನಿ. ಸೊ ಇದು ನನ್ನ ಹಸ್ಬೆಂಡ್ ಮಾಡುವಂಥ, ಅಂದರೆ ಯೂಸ್ ಮಾಡುವಂಥ ಟೂಲ್ಸು, ಅಂದರೆ ಅವ್ರ ಕೆಲಸಕ್ಕೆ ಯೂಸ್ ಮಾಡುವಂಥ ಟೂಲ್ಸ್ಗಳು. ಸೊ ಅದು ಫಸ್ಟ್ ವರ್ಷ ನನಗಂತೂ ಈ ವರ್ಷ ಸಖತ್ತು ಖುಷಿ ಆಯಿತು ಅವ್ರು ಇಲ್ಲಿ ತಂದು ಪೂಜೆ ಮಾಡಿದ್ದು. ಆ ಒಂದು ಫೋಟೋ ಇರಲೇಬೇಕು ಅಂತ ಅಂದಿದ್ರು. ನಮ್ಮ ಮನೇಲಿ ಒಂದು ಗಣೇಶನ ಫೋಟೋ ಇತ್ತು. ಸೊ ಹಾಗಾಗಿ ಗಣೇಶನ ಫೋಟೋ ಇಕ್ಕಿ ಪೂಜೆ ಮಾಡಿದೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಮತ್ತು ಹಾಗೆ ನನ್ನ ಹಸ್ಬೆಂಡ್ ಜೊತೆ ಕೆಲಸಕ್ಕೆ ಬರೋ ಅಂಥ ಒಂದು ನಾಲ್ಕೈದು ಜನನ ಕೂಡ ಕರೆದಿದ್ರು. ಅವರು ಕೂಡ ಬಂದು ಪೂಜೆ ಮಾಡಿ ಅವ್ರಿಗೆ ಅಂತಲೇ ನಾಷ್ಟ ಮಾಡಿಸಿದ್ದು. ಬಟ್ ಅವ್ರು ನಾಷ್ಟ ಮಾಡಲ್ಲ ಅಂತ ಯಾರು ಕೇಳಿದ್ರು ನಾಷ್ಟ ಮಾಡಲ್ಲ, ನಾವು ಆಲೆ ಮಾಡ್ಕೊಬಂದಿದ್ದೀವಿ ಅಂತ ಹೇಳ್ತಿದ್ರು. ನಾವು ಪೂಜೆ ಎಲ್ಲ ಮುಗಿಸೋಷ್ಟೊತ್ತಿಗೆ ಆಲ್ಮೋಸ್ಟ್ ಆಗ್ಬಿಟ್ಟಿತ್ತು, ಒಂದು ಹತ್ತು ಗಂಟೆ ಆಗಿತ್ತು. ಅಷ್ಟೊತ್ತಿಗೆಲ್ಲ ನಾಷ್ಟ ಮಾಡ್ಕೊಬಂದಿದ್ವಿ. ಬೇಡ ಬೇಡ ಅಂತ ಹೇಳ್ತಿದ್ರು. ಸೊ ಹಾಗಾಗಿ ಇನ್ನೇನು ಮಾಡೋದಕ್ಕಾಗಲ್ಲ ಅಂತ ಸ್ವೀಟ್ ಕೊಟ್ಟು ಮತ್ತು ಕಡಲೆಪುರಿ ಸ್ವೀಟ್ಸ್ ಎಲ್ಲ ತಂದಿದ್ವಿ ಅವ್ರಿಗೆ. ಸೊ ಅದನ್ನೆಲ್ಲ ಕೊಟ್ಟು ಕಳಿಸಿ ಲಾಸ್ಟ್ ಮೂಮೆಂಟಲ್ಲಿ ಒಂದು ವೀಡಿಯೋನ ಮಾಡಿಕೊಂಡೆ ನಾನು. ನಮ್ಮ ಚಿರು ಬುಕ್ಗಳು ಕೂಡ ಇಕ್ಕಿದ್ದೀನಿ ಪ್ರತಿ ವರ್ಷವೂ ಕೂಡ ಅಷ್ಟೇ. ಅಂದರೆ ನನಗೆ ನಾನು ಓದ್ತಿರ್ಬೇಕಾದ್ರೆ ನಮ್ಮ ಅಮ್ಮಂದಿರೆಲ್ಲ ನಮಗೆ ಹೇಗೆ ಮಾಡ್ತಿದ್ರು ಅಂದರೆ ನಮ್ಮಮ್ಮ ಕಲ್ಸ್ಕೊಂಬಂದಿರೋದು, ನಮ್ಮಮ್ಮ ಹೇಳ್ತಾ ಬಂದಿರೋದು. ಸೊ ನಾನು ಅದಕ್ಕೋಸ್ಕರ ಬುಕ್ನು ಕೂಡ ಇಟ್ಟು ಪೂಜೆ ಮಾಡ್ತೀನಿ. ಅದಕ್ಕೋಸ್ಕರ ನನ್ನ ಹಸ್ಬೆಂಡ್ದು ಎಲ್ಲ ಟೂಲ್ಸ್ ಏನೋ ಇಕ್ಕಿದ್ದೀನಲ್ಲ, ಮಿಷಿನ್ಗಳೆಲ್ಲ ಮುಂದೆಗಡೆ ಇಕ್ಕಿದೆ, ಮೇಲ್ಗಡೆ ಟೇಬಲ್ ಮೇಲೆ ಇಟ್ಟು ಪೂಜೆ ಮಾಡಿಕೊಂಡೆ. ನಂತರ ನಮ್ಮ ಚಿರು ಸೈಕಲು, ಬೆಳ್ಳಿ ಸೈಕಲೆಲ್ಲ ಯಾಕೆ ಪೂಜೆ ಆಗಿಲ್ಲ, ಯಾಕೆ ಪೂಜೆ ಮಾಡ್ತಾಯಿಲ್ಲ ಅಂತ ಅಂದರೆ ಹಳೇ vlog ಅಂದರೆ ಹಳೇ ಫ್ಲಾ ಫಾಲೋವರ್ಸ್ಗಳಿಗೆ ಗೊತ್ತಿರುತ್ತೆ. ನಾವು ಪೂಜೆ ಮಾಡೋದು ಬಂದು ನಮ್ಮ ಅಕ್ಕೋರ ಮನೆ ಹತ್ರ ಗಾಡಿಗಳು, ನನ್ನ ಚಿರು ಸೈಕಲು, ಬೆಳ್ಳಿ ಸೈಕಲೆಲ್ಲ. ಸೊ ನಾನು ಫಸ್ಟ್ ವರ್ಷ ಮಾತ್ರ, ಇದು ಎರಡನೇ ವರ್ಷದಲ್ಲಿ ಮಾತ್ರ ನಾನು ಚಿರು ಸೈಕಲ್ನ ಪೂಜೆ ಮಾಡಿದ್ದೆ. ಅದು ಬಿಟ್ಟರೆ ಹೋದ ವರ್ಷ ಈ ವರ್ಷ ಎಲ್ಲ ಅಲ್ಲಿಗೆ ಹೋಗ್ತಾ ಇದ್ದೆ. ತೊಳೆದೆಲ್ಲ ರೆಡಿ ಮಾಡಿ ಇಟ್ಕೊಬಿಟ್ಟಿದ್ದೆ ನಮ್ಮ ಬೆಳ್ಳಿ ಚಿರು. ನಮ್ಮ ಚಿನ್ನಿ ಮೇಲ್ಗಡೆ ಕರ್ಕೊಂಡೋಗಿ ಎಲ್ಲ ವಾಶ್ ಮಾಡಿಟ್ಟಿದ್ಲು. ಸೊ ಹಾಗಾಗಿ ಈಗ ಹೋಗ್ತಾಯಿದ್ದೀವಿ. ನಾಷ್ಟ ಅವ್ರು ಮಾಡಲಿಲ್ವಲ್ಲ, ಇನ್ನೇನು ಮಾಡೋದಕ್ಕಾಗಲ್ಲ ಅಂತ ಅಕ್ಕೋರ ಮನೆ ಹತ್ರಕ್ಕೆ ಎತ್ಕೊಂಡು ಹೋಗ್ತಿದ್ದೀವಿ. ಎಲ್ಲ ಕೂತ್ಕೊಂಡು ಅಲ್ಲೇ ಒಟ್ಟಿಗೆ ಊಟ ಮಾಡೋಣ ಅಂತ. ಇನ್ನೇನಿಲ್ಲ, ಎಲ್ಲ ಅಲ್ಲಿಗೆ ಹೋಗ್ತೀವಲ್ಲ. ಸೊ ಹಾಗಾಗಿ ಇದು ನಮ್ಮ ಆಂಟಿ ಮನೆ, ನಮ್ಮ ಶಶಿ, ನಮ್ಮ ವಿಜಿಯವರು ಅವ್ರು ಯೂಸ್ ಮಾಡೋವಂಥ ಟೂಲ್ಸ್ಗಳನ್ನೆಲ್ಲ ಇಟ್ಟು ಪೂಜೆ ಮಾಡಿರೋವಂಥದ್ದು. ಈ ವರ್ಷ ಅಂತೂ ನನಗೆ ಸಖತ್ ಖುಷಿ, ಯಾಕೆಂದರೆ ನನ್ನ ಹಸ್ಬೆಂಡು ನಮ್ಮ ಮನೇಲಿ ಅವ್ರಿಗೆ ಯೂಸ್ ಮಾಡೋವಂಥ ಟೂಲ್ಸ್ಗಳು ಅಥವಾ ಮಷಿನ್ಗಳೆಲ್ಲ ಇಟ್ಟು ಪೂಜೆ ಮಾಡಿದ್ದು. ಪ್ರತಿ ವರ್ಷವೂ ಅವರೇ ಎಲ್ಲಿ ಕೆಲಸ ನಡೀತಿರುತ್ತೆ ಅಲ್ಲೇ ಕ್ಲೀನಾಗಿ ಜೋಡಿಸ್ಕೊಂಡು ಪೂಜೆನ ಮಾಡ್ಕೋತಿದ್ರು. ಬಟ್ ಈ ವರ್ಷ ನಮ್ಮ ಮನೆಗೆ ತಂದರು, ಎಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡು ಎಲ್ಲನೂ ಅವರೇ ರೆಡಿ ಮಾಡಿ, ನಾನು ಆರಿಸ್ಕೊಟ್ಟೆ, ಎಲ್ಲನೂ ಕ್ಲೀನಾಗಿ ಜೋಡಿಸಿದ್ದವರೇ. ಸೊ ಹಾಗಾಗಿ ಸಿಕ್ಕಾಪಟ್ಟೆ ಖುಷಿ ಇದೆ. ಏನೋ ಒಂಥರ ನಮ್ಮ ಮನೇಲಿ ಅಂದರೆ ವರಲಕ್ಷ್ಮಿ ಹಬ್ಬ ಬಂದಾಗ ಹೇಗೆ ನಮ್ಮ ಅಕ್ಕ ಮಾಡ್ತಾಳೆ ಆ ಫೀಲ್ ನನಗೆ ಈ ಹಬ್ಬದಲ್ಲಿ ಸಿಕ್ತು ಅಂತಲೇ ಹೇಳ್ಬೋದು. ನನಗಂತೂ ಸಕ್ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅದಾದಮೇಲೆ ಅಲ್ಲಿಂದ ಬರ್ತಿದ್ದಂಗೆ ನಮ್ಮ ಅಕ್ಕ ಮನೆ ಒಳಗಡೆ ಎಲ್ಲ ರೆಡಿ ಮಾಡಿದ್ಲು. ಬಟ್ ಗಾಡಿಗಳೆಲ್ಲ ಒಟ್ಟಿಗೆ ಬಂದಮೇಲೆ ಒಟ್ಟಿಗೆ ನಾಮ ಇಕ್ಕಣ ಅಂತ ಕಾಯ್ತಾಯಿದ್ಲು. ಸೊ ಗಾಡಿಗಳು ಒಂದೊಂದೇ ಬಂತು ನಿಂತ ಮೇಲೆ ಎಲ್ಲದಕ್ಕೂ ನಾಮಗಳನ್ನ ಇಕ್ಕೊಂಡು ಬರ್ತಾಯಿದ್ದೀವಿ.
ನಾಮ ಎಲ್ಲ ಇಕ್ಕಾದ್ಮೇಲೆ ಹಾರಗಳೆಲ್ಲ ನಮ್ಮ ಹಸ್ಬೆಂಡು, ಮಾಮ, ನಮ್ಮ ಶಶಿ ಅವರೆಲ್ಲ ಹಾಕ್ತಾಯಿದ್ರು. ನಮ್ಮ ಅಕ್ಕ ಸೀರೆ ಉಟ್ಕೊಂಡು ರೆಡಿ ಆದ್ಲು. ಅದಾದಮೇಲೆ ಪೂಜೆ ಸ್ಟಾರ್ಟು. ಸೊ ಸಲ ಸಲಿನೂ ನಮ್ಮ ಮಾಮನೇ ಪೂಜೆ ಮಾಡೋದು. ಸೊ ನಮ್ಮ ಮಾಮಂದು ಆಟೋ, ನಮ್ಮ ಹಸ್ಬೆಂಡ್ದು ಪಲ್ಸರ್ ಗಾಡಿ, ನಮ್ಮ ವಿಜಿದು ಇದು ಗಾಡಿ. ಸೊ ಗೊತ್ತಿರುತ್ತಲ್ಲ, ನಾನೆಲ್ಲ ಓಡಾಡ್ತಾ ಇರ್ತೀನಿ ಅವಾಗವಾಗ. ಒಂದೊಂದ್ಸಲಿ ತೋರಿಸಿದ್ದೀನಿ, ಒಂದೊಂದ್ಸಲಿ ತೋರಿಸಿಲ್ಲ. ಆ ಕಡೆ ಬಂದು ಎನ್ ಎಸ್ಸು ನಮ್ಮ ಶಶಿದು. ಈ ಕಡೆ ನಮ್ಮ ಚಿಕ್ಕ ಮಕ್ಳದಿದೆ, ತೋರಿಸ್ತೀನಿ ಈ ಕಡೆ ಬಂದಾಗ ಪೂಜೆ ಮಾಡಬೇಕಾದ್ರೆ. ಇದು ನಮ್ಮ ಮಾಮನ ಗಾಡಿನ, ಇದು ಪಕ್ಕದಲ್ಲಿರೋದು ನಮ್ಮ ಮಾಮ ಅವ್ರದ್ದೇ. ಅದ್ರ ಪಕ್ಕ ಸೈಕಲ್ಗಳು, ನನ್ನ ಚಿನ್ನದು, ನಮ್ಮ ಚಿರುದು, ನಮ್ಮ ಪೂರುದು, ನಮ್ಮ ಬೆಳ್ಳಿದು, ನಾಲ್ಕು ಜನದ್ದು ಇದೆ. ಅದಾದಮೇಲೆ ನಮ್ಮ ಅಮ್ಮವರೆಲ್ಲ ಇಲ್ಲಿ ನಿಂತಿದ್ದಾರೆ ಸೈಡಲ್ಲಿ ನೋಡಿಕೊಂಡು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರಲ್ಲ. ಇದು ನಮ್ಮ ಶಶಿ ಫೋನಲ್ಲಿ ಕ್ಯಾಪ್ಚರ್ ಮಾಡಿರುವಂಥ ವೀಡಿಯೋ ಚೆನ್ನಾಗಿ ಬಂದಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಹಾಗಾಗಿ ಹಾಗೆ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆವಾಗಲೇ ಹೇಳ್ದಾಗೆ ನನ್ನ ಹಸ್ಬೆಂಡ್ ಕೆಲಸ ಮಾಡೋ ಟೂಲ್ಸ್ಗಳನ್ನು ಇದೇ ವರ್ಷ ಇಲ್ಲಿ ಪೂಜೆ ಮಾಡ್ತಾ ಇರೋದು. ಹಾಗೆ ಗಾಡಿನೂ ಕೂಡ, ಗಾಡಿನೂ ಏನು ಮಾಡ್ತಿದ್ರು ಅಂದರೆ ಅವ್ರು ಎಲ್ಲಿ ಟೂಲ್ಸ್ ಪೂಜೆ ಮಾಡ್ತಾರೆ ಅಲ್ಲೇ ಗಾಡಿ ಪೂಜೆನೂ ಕೂಡ ಮಾಡ್ಕೋತಾಯಿದ್ರು. ಹಾರನ ಜೊತೆಲೇ ತರಿಸ್ತಿದ್ವಿ, ಬಟ್ ಅಲ್ಲಿ ಪೂಜೆ ಮಾಡ್ಕೋತಿದ್ರು. ಸೊ ಈ ಸಲ ಎಲ್ಲ ಫುಲ್ ಡಿಫ್ರೆಂಟ್. ನನಗಂತೂ ಫುಲ್ ಖುಷಿ. ನನ್ನ ಎನರ್ಜಿ ನೋಡ್ತಿದ್ರೆ ಮಖದಲ್ಲಿ ಗೊತ್ತಾಗ್ತಾ ಇರುತ್ತೆ, ಅಷ್ಟು ಖುಷಿಯಾಗಿದ್ದೆ. ಬಟ್ ಇಲ್ಲಿ ವೀಡಿಯೋ ಮಾಡ್ತಿರೋದೇ ನಾನಾಗಿರೋದ್ರಿಂದ ನಾನು ಕಾಣಿಸ್ತಾ ಇಲ್ಲ. ಈ ಹಬ್ಬದಲ್ಲಿ ಒಂಥರ ಎರಡು ವಿಶೇಷತೆ ಏನು ಅಂದರೆ, ನನ್ನ ಹಸ್ಬೆಂಡು ಇಲ್ಲಿ ಪೂಜೆ ಮಾಡ್ತಿರಲಿಲ್ಲ, ಮಾಡ್ತಿದ್ದಾರೆ. ಹಾಗೆ ಇನ್ನೊಂದು ಅಂದರೆ ನನ್ನ ತಂಗಿ ಇರ್ತಿರಲಿಲ್ಲ, ಯೂಶ್ವಲಿ ಇರ್ತಿರಲಿಲ್ಲ ಅವಳು. ಈ ಸಲನೇ ಫಸ್ಟ್ ಟೈಮ್ ಅವಳು ಕೂಡ ಇರೋದು, ನನ್ನ ಹಸ್ಬೆಂಡು ಕೂಡ ಫಸ್ಟ್ ಟೈಮ್ ಪೂಜೆ ಮಾಡ್ತಾ ಇರೋದು. ಇಲ್ಲಿ ನಮ್ಮ ಬಂಧು ಬಳಗರು ನಿಂತಿದ್ದಾರೆ. ನಮ್ಮ ಚಿನ್ನಿ ನಮ್ಮ ಅಮ್ಮ ಸಿಂಪಲ್ ಸೀರೆ ಉಡ್ಕೊ ಬಂದಿರೋದಕ್ಕೆ ರೇಗಿಸ್ತಾ ಇದ್ಲು, ನಿನ್ನ ಹತ್ರ ಯಾವುದೋ ಸೀರೆ ಇಲ್ಲ, ಯಾವ್ದನ್ನ ಹಿಂಗೆ ಸುತ್ಕೊ ಬಂದಿದೆಯಲ್ಲ ಅಂತ. ನಮ್ಮ ಆಂಟಿ ಚೆನ್ನಾಗಿರೋ ಸೀರೆ ಉಡ್ಕೊಂಬಂದಿದ್ದಾರೆ, ನಮ್ಮಮ್ಮ ಚೆನ್ನಾಗಿಲ್ದಿರೋ ಸೀರೆ ಉಡ್ಕೊಂಬಂದಿದ್ದಾರೆ ಅಂತ ರೇಗಿಸ್ತಾನೆ ಇದ್ಲು ಅವಳು. ಇನ್ನು ನಮ್ಮ ಮನೆ ಹತ್ರ ಪೂಜೆ ಮಾಡಿ ಪೂಜೆ ಮುಗಿಸೋಷ್ಟೊತ್ತಿಗೆ ಹತ್ತು ಗಂಟೆ ಆಗಿತ್ತು. ಇಲ್ಲಿ ಬಂದು ಗಾಡಿ ಪೂಜೆಗಳೆಲ್ಲ ಮುಗಿಸೋಷ್ಟೊತ್ತಿಗೆ ಆಲ್ಮೋಸ್ಟ್ ಹನ್ನೊಂದು ಗಂಟೆ ಹನ್ನೊಂದುವರೆ ಆಗ್ತಿತ್ತು. ಹೊಟ್ಟೆ ಕವ ಕವ ಅಂತಿತ್ತು ಎಲ್ಲರಿಗೂ. ಬರ್ತಿದ್ದಂಗೆ ಬಟಪಟ ಅಂತ ಬ್ಯಾಟಿಂಗ್ ಮಾಡ್ಕೊಂಡ್ವಿ. ಹಾಗಾಗಿ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲ್ಲ. ನಂತರ ಟೀ ಕುಡಿತಾ ಇದ್ದೀವಿ. ಇನ್ನು ಸಂಜೆ ಆದಮೇಲೆ ಸ್ವಲ್ಪ ಶಾಪಿಂಗ್ ಇತ್ತು, ಮದುವೆಗೆ ಹೋಗಬೇಕು. ಸೊ ಮದುವೆಗೆ ಏನೇನೆಲ್ಲ ಬೇಕು ಅದನ್ನ ಶಾಪಿಂಗ್ ಮಾಡಬೇಕಿತ್ತು. ನನ್ನ ಹಸ್ಬೆಂಡ್ಗೆ ಮತ್ತು ನನ್ನ ಮಕ್ಕಳಿಗೆ ಇಬ್ಬರಿಗೂ ಬಟ್ಟೆ ತೊಗೋಬೇಕಿತ್ತು. ಸೊ ನನ್ನ ಸೀರೆ ಆಲ್ರೆಡಿ ರೆಡಿ ಆಗಿತ್ತಲ್ಲ, ಹಾಗಾಗಿ ಶಾಪಿಂಗ್ಗೆ ಅಂತ ಹೋಗಿದ್ವಿ. ಸೊ ಹೋಗೋಕ್ಕೂ ಮುಂಚೆ ನಮ್ಮ ಚಿನ್ನಿಗೆ ಹೇಳಿದ್ದೆ, ಇವತ್ತಿನ ಸಂಜೆ ಊಟ ನಿಂದೆ, ಏನು ಮಾಡಿದ್ರು ತಿಂತೀವಿ, ಪನ್ನೀರಿದೆ, ಗ್ರೇವಿ ಮಾಡಿ ಚಪಾತಿ ಮಾಡು, ಇಲ್ಲಾಂದರೆ ಏನಾದ್ರು ಮಾಡು ಅಂತ ಹೇಳ್ಬಿಟ್ಟು ಹೋಗಿದ್ದೆ. ಅವರು ಗ್ರೇವಿ ಮಾಡಿ ಚಪಾತಿ ಕೂಡ ಮಾಡಿದ್ಲು. ಅಮ್ಮ ಕೂಡ ಬೆಳಗ್ಗೆಯಿಂದ ಮಾಡಿದರು. ಸೊ ಹಾಗಾಗಿ ಸ್ವಲ್ಪ ಅಮ್ಮಂಗೆ ರೆಸ್ಟ್ ಸಿಗಲಿ. ನಮ್ಮ ಚಿನ್ನಿಗೆ ಈ ಥರ ಏನಾದ್ರು ಮೊಬೈಲಲ್ಲಿ ನೋಡೋದು ಮಾಡೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅವ್ರ ಮನೇಲಿ ಮಾಡ್ತಾನೆ ಇರ್ತಾಳೆ ಏನಾದ್ರು ಒಂದು ನೋಡ್ಕೊಂಡು ನೋಡಿಕೊಂಡು. ಹಾಗಾಗಿ ನಮ್ಮ ಚಿನ್ನಿನೇ ಮಾಡಲಿ ಅಂತ ಅವಳಿಗೆ ಹೇಳ್ಬಿಟ್ಟು ಹೋಗಿದ್ದೆ.
ಆನ್ಲೈನೇ ಜಾಸ್ತಿ ಆಗೋಯ್ತು. ಸಂಜೆ ಪೂಜೆ ಮಾಡಿ ಅದಾದ್ಮೇಲೆ ಶಾಪಿಂಗ್ ಹೋಗಿದೆ. ನಮ್ಮ ಚಿನ್ನಿನೇ ಇವತ್ತೆಲ್ಲ ಅಡುಗೆ ಮಾಡಿರೋದು. Thank you Chinni. ನೋಡೋಣ ಏನು ಮಾಡೋಳೆ, ಹೆಂಗಿದೆ ಅಂತ ಮಾಮನ್ ಕೇಳ್ತೀನಿ.
ಚೆನ್ನಾಗಿಲ್ಲ, ಖಾರ ಆಗ್ಬಿಟ್ಟೈತೆ ಗೈಸ್.
ನೀನು ಹೇಳ್ಬಿಟ್ರೆ ಚೆನ್ನಾಗಿಲ್ಲ ಅಂತ. ಏನು ಮೆಣ್ಸಿನ್ಕಾಯಿ ಹಾಕಿರ್ದಾ? ಮೆಣ್ಸಿನ್ಕಾಯಿ ಹಾಕಿ ಹೋಗ್ಕೊರ್ದೆ ಹಾಕಕ್ಕೋದೆ.
ದೊಡ್ಡಮ್ಮ ಹೇಳಿದ್ದು ಖಾರ ಆಗೈತಿ ಅಂತ.
ಏನಮ್ಮ ಹುಡುಗರು ಹೆಂಗೆ ತಿಂತಾರೆ ಮತ್ತೆ? ನೋಡೋಣ. ಚಪಾತಿ ಓದುತ್ತವ್ರೆ ಒತ್ತಿ ನೀವು ಮುಂದುವರ್ಸಿ. ನಾವು ನಮ್ಮ ಮಕ್ಕಳ ಬಟ್ಟೆ ನೋಡೋಣ, ಕರೆಕ್ಟಾಗಿ ಆಗಿದೆಯಾ ಅವ್ರಿಗೆ ಅಳತೆ ಎಲ್ಲ. ನಮ್ಮ ಬೆಳ್ಳಿಗೆ ಚೆನ್ನಾಗಿರೋ ಸಿಗಲ್ಲ ಸಲ ಸಲ ಹೋದಾಗ. ನಮ್ಮ ಚೀರುಗೆ ಈ ಸಲ ಡಿಫ್ರೆಂಟಾಗಿ ತಂದಿದ್ದೀನಿ ಅವನಿಗೆ ಜಾಕೆಟ್, ಗ್ರೇ ಕಲರ್ ಜಾಕೆಟ್ ಈ ಥರ. ಇದು ನೇವಿ ಆಲಿವ್ ಕಲರ್ ಇತ್ತು, ಅದು ಚೆನ್ನಾಗಿತ್ತು ಅಂತ ನೋಡಿದ್ವಿ. ಬಟ್ ಆ ಕಲರ್ ಇರಲಿಲ್ಲ, ಈ ಕಲರ್ ತೊಗೊಬಂದಿದ್ವಿ. ನೋಡೋಣ ಯಾವ ಚೆನ್ನಾಗೈತೆ ಅಂತ. ಇಕ್ಕಿ ಈ ಕಡೆಗೆ ಬಾ, ಇಲ್ಲಿ ನಿಂತ್ಕೊ. ಹಿಂಗಿದೆ, ಓಕೆನಾ? ಸೂಪರ್, ಓಕೆ ಬಾ.
ಬಾ ಬಂಗಾರಿ, ಇಲ್ಲಿ ಇಲ್ಲಿ ಇಂಚು ಬಂಗ್ನೆ. ಸಕ್ಕತ್ತಾಗಿದೆ ಬಂಗಾರು, ಬಳೆ ಚೆನ್ನಾಗೈತಾ? ಸೂಪರ್ ಅಲ್ಲ? ಹೆಂಗೆ ಸೂಪರ್ ಅನ್ನ? ಸೂಪರ್. ನೆಗಡಿ ಆಗ್ಬಿಟ್ಟಿದೆ, ಕಣ್ ತುಂಬ ನೀರು ತುಂಬ್ಕೊಂಡೈತಿ.
ಹುಡುಗರೆಲ್ಲ ಬಟ್ಟೆ ಇಟ್ಟು ನೋಡಿದೆ, ಚೆನ್ನಾಗಿ ಕಾಣಿಸ್ತಿತ್ತು. ಸೊ ಇವತ್ತಿನ vlog ಇಷ್ಟ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವೀಡಿಯೋಸ್ನ ನೋಡಿದ್ದಕ್ಕೆ thank you so much ಅಂತ ಹೇಳ್ತಾ ಇವತ್ತಿನ vlog ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Take care, love you all, bye.